ವೀಕ್ಷಕರೇ, ನಿಮ್ಗೊತ್ತಾ ನಮ್ಮ ದೇಶದಲ್ಲಿ ಅತ್ಯಂತ ದುಬಾರಿ ಟ್ರೈನ್ನ ಟಿಕೆಟ್ ಬೆಲೆ ಎಷ್ಟು ಅಂತ? ಮತ್ತೆ ರೈಲಿನ ಹಿಂಭಾಗದಲ್ಲಿ ದೊಡ್ಡ ದೊಡ್ಡ ಮ್ಯಾಗ್ನೆಟ್ಗಳು ಯಾಕಿದ್ದಾವೆ? ಅವು ನಿಜವಾಗಿಯೂ ಮ್ಯಾಗ್ನೆಟ್ಗಳ? ಯಾರಾದರೂ ರೈಲ್ನ ಚೈನ್ ಎಳೆದ್ರೆ ಅದು ತಕ್ಷಣ ಪೊಲೀಸರಿಗೆ ಹೇಗೆ ಗೊತ್ತಾಗುತ್ತೆ? ಮತ್ತೆ ಟ್ರೈನ್ನ ಒಳಗೆ ಇರುವಂತಹ ಫ್ಯಾನ್ ಹಾಗೂ ಬಲ್ಬ್ಗಳನ್ನ ಕದ್ದು ಮನೆಗೆ ತಗೊಂಡು ಹೋದ್ರೆ ಏನಾಗುತ್ತೆ? ರೈಲ್ನ ಒಳಗೆ ಅಥವಾ ಮೇಲ್ಛಾವಣಿ ಮೇಲೆ ಇಂಥ ರಂಧ್ರಗಳು ಯಾಕೆ ಇರ್ತವೆ? ನಮ್ಮ ದೇಶದಲ್ಲಿ ನೀಲಿ ಬಣ್ಣದ ತುಂಬಾ ದೊಡ್ಡ ದೊಡ್ಡ ಟ್ರೈನ್ಗಳು ಸಂಚಾರ ಮಾಡ್ತಿದ್ವು, ಆದ್ರೆ ಈಗ ಅವೆಲ್ಲ ಮಾಯಾಗಿದ್ದಾವೆ. ಅವೆಲ್ಲ ಎಲ್ಲಿ ಹೋದ್ವು? ನೀಲಿ ಬಣ್ಣದ ರೈಲುಗಳು ಕಾಣೆಯಾಗೋದಕ್ಕೆ ಕಾರಣ ಏನು? ರೈಲಿನ ಬೋಗಿಗಳ ಮೇಲೆ ಹಳದಿ ಬಣ್ಣದ ಈ ಒಂದು ಪಟ್ಟಿಯನ್ನ ಯಾಕೆ ಅಂಟಿಸಲಾಗಿರುತ್ತೆ? ಈ ರೀತಿ ರೈಲುಗಳ ಬಗ್ಗೆ ನಿಮಗೆ ಗೊತ್ತಿಲ್ಲದಂತ ಹಲವು ಅಚ್ಚರಿ ವಿಷಯಗಳನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಚಿಕ್ಕವರಿಂದ ಹಿಡಿದು ದೊಡ್ಡವರೆಗೂ ನಾವು ಎಲ್ಲರೂ ಕೂಡ ಯಾವಾಗಲಾದ್ರೂ ರೈಲ್ನಲ್ಲಿ ಪ್ರಯಾಣವನ್ನ ಮಾಡೇ ಇರ್ತೀವಿ. ಆದ್ರೆ ನಮ್ಗೆಲ್ಲ ಇವೆಲ್ಲ ಯಾಕಿವೆ ಅಂತ ಗೊತ್ತೇ ಇಲ್ಲ. ನೀವು ಈ ಒಂದು ವಿಡಿಯೋವನ್ನ ಪೂರ್ತಿ ನೋಡಿ, ಆಗ ಮುಂದಿನ ಬಾರಿ ನೀವು ರೈಲ್ನಲ್ಲಿ ಪ್ರಯಾಣ ಮಾಡುವಾಗ ನಿಮ್ಮ ಅನುಭವ ಬದಲಾಗಿರುತ್ತೆ. ವೀಕ್ಷಕರೇ, ಭಾರತದ ರೈಲ್ವೆ ನೆಟ್ವರ್ಕ್ ವಿಶ್ವದಲ್ಲೇ ನಾಲ್ಕನೇ ಅತಿ ದೊಡ್ಡ ಹಾಗೂ ತುಂಬಾ ಹಳೆಯ ನೆಟ್ವರ್ಕ್. ನಮ್ಮ ಭಾರತ ರೈಲ್ವೆ ವಿಸ್ತೀರ್ಣ ಸುಮಾರು ಎರಡ್ ಸಾವಿರದ ಇಪ್ಪತ್ತೈದರ ಅಂದಾಜು ಪ್ರಕಾರ ಅರವತ್ತೆಂಟು ಸಾವಿರ ಕಿಲೋಮೀಟರ್ ಇದೆ. ಇನ್ನು ರೈಲ್ವೆ ನಿಲ್ದಾಣಗಳ ಸಂಖ್ಯೆ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು. ಅಂದ್ರೆ ನಮ್ಮ ದೇಶದಲ್ಲಿ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ರೈಲ್ವೆ ಸ್ಟೇಷನ್ಗಳು ಇದ್ದಾವೆ. ಪ್ರತಿ ದಿವಸ ಇಪ್ಪತ್ತೆರಡೂವರೆ ಸಾವಿರಕ್ಕೂ ಹೆಚ್ಚು ರೈಲುಗಳು ಸಂಚಾರ ಮಾಡ್ತವೆ. ಮತ್ತೆ ಇಪ್ಪತ್ನಾಲ್ಕು ಮಿಲಿಯನ್ ಜನರು ಪ್ರತಿ ದಿವಸ ರೈಲುಗಳಲ್ಲಿ ಪ್ರಯಾಣ ಮಾಡ್ತಾರೆ. ಅಂದ್ರೆ ಹೆಚ್ಚು ಕಡಿಮೆ ಎರಡೂವರೆ ಕೋಟಿ ಜನ ದಿನನಿತ್ಯ ಟ್ರೈನ್ನಲ್ಲಿ ಪ್ರಯಾಣಿಸ್ತಾರೆ. ಅದೇ ರೀತಿ ಇನ್ನೂರ ಮೂರು ಮಿಲಿಯನ್ ಟನ್ ಸರಕುಗಳು ಪ್ರತಿ ದಿವಸ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸಾಗಿಸಲ್ಪಡ್ತವೆ. ಇದು ನಮ್ಮ ದೇಶದ ಅತ್ಯಂತ ದೊಡ್ಡ ಲೈಫ್ ಲೈನ್ ಕೂಡ ಆಗಿದೆ. ರೈಲಿನ ಹಿಂಭಾಗದಲ್ಲಿ ಇರುವಂತಹ ಎರಡು ದೊಡ್ಡ ಮ್ಯಾಗ್ನೆಟ್ಗಳು ನಿಜವಾದ ಮ್ಯಾಗ್ನೆಟ್ಗಳಲ್ಲ, ಅವನ್ನ ಸೈಡ್ ಬಫರ್ಗಳು ಅಂತ ಕರೀತಾರೆ. ಅವು ಈ ರೈಲು ಬೋಗಿಗಳು ಪರಸ್ಪರ ಡಿಕ್ಕಿಯಾಗದಂತೆ ತಡೆಯುವಂತ ಸುರಕ್ಷಾ ಭಾಗಗಳು. ಅವು ನಮಗೆ ನೋಡೋದಕ್ಕೆ ಮ್ಯಾಗ್ನೆಟ್ ಅಂತೆ ಕಾಣ್ತವೆ. ಅಂದ್ರೆ ಎರಡು ಬೋಗಿಗಳನ್ನ ಒಂದಕ್ಕೊಂದು ಅಂಟಿಸ್ಕೊಂಡು ಕರೆದೊಯ್ಯುವಂತೆ ಕಾಣಿಸುತ್ತೆ. ಆದ್ರೆ ವಾಸ್ತವದಲ್ಲಿ ಅವು ಅಂಟಿಸುವಂತ ಕೆಲಸವನ್ನ ಮಾಡೋದಿಲ್ಲ. ಅವು ಸಸ್ಪೆನ್ಷನ್ ರೀತಿಯಲ್ಲಿ ಕೆಲಸ ಮಾಡ್ತವೆ. ಹೇಗೆ ನಮ್ಮ ಬೈಕ್ ಅಥವಾ ಕಾರ್ನಲ್ಲಿ ಸಸ್ಪೆನ್ಷನ್ ಇರುತ್ತೋ ಹಾಗೇನೆ. ಆದ್ರೆ ಬೋಗಿಗಳನ್ನ ನಿಜವಾಗಿಯೂ ಕನೆಕ್ಟ್ ಮಾಡುವಂತ ಕೆಲಸವನ್ನ ಸ್ಕ್ರೂ ಕಂಪ್ಲಿಂಗ್ ಮಾಡುತ್ತೆ. ಅಂದ್ರೆ ಮಧ್ಯದಲ್ಲಿ ಎರಡು ಹುಕ್ಗಳು ಅವೇ ಬೋಗಿಗಳನ್ನ ಜೋಡಿಸ್ತವೆ. ನೀವು ಗಮನಿಸಿದ್ದೀರಾ, ಈ ಹಳೆಯ ವ್ಯವಸ್ಥೆನ ಈಗ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಈಗ ಒಂದೇ ಸಿಂಗಲ್ ಬಫರ್ ಅನ್ನ ಬಳಸಲಾಗುತ್ತೆ. ಈ ಹಿಂದೆ ಇದ್ದಂತ ಎರಡು ಬಫರ್ಗಳಿಂದ ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತಿದ್ವು. ಹೀಗಾಗಿ ಬದಲಾವಣೆಯನ್ನ ಮಾಡಲಾಗಿದೆ. ರೈಲು ಅಪಘಾತ ಆಗುವಂತಹ ಸಮಯದಲ್ಲಿ ಅಥವಾ ಟ್ರೈನಿಂದ ಇಳಿಬೇಕಾದ್ರೆ ಬಹಳ ಸಮಸ್ಯೆ ಆಗ್ತಿತ್ತು. ಇದರಿಂದ ಒಂದು ಬೋಗಿ ಮೇಲೆ ಇನ್ನೊಂದು ಬೋಗಿ ಹತ್ಬಿಡ್ತಿತ್ತು. ಹೀಗಾಗಿ ಅಪಘಾತ ಇನ್ನೂ ಕೂಡ ಭೀಕರವಾಗ್ತಿತ್ತು. ಅದೇ ಮಧ್ಯದಲ್ಲಿ ಸಿಂಗಲ್ ಬಫರ್ ಇದ್ದಾಗ ಅಪಘಾತದ ಸಮಯದಲ್ಲಿ ಬೋಗಿಗಳು ಒಂದ್ರ ಮೇಲೆ ಒಂದು ಏರದೆ ಅಕ್ಕಪಕ್ಕ ಬೀಳ್ತವೆ. ಇದರಿಂದ ಹೆಚ್ಚಿನ ಪ್ರಮಾಣದ ಅಪಾಯ ಆಗೋದಿಲ್ಲ. ಇನ್ನು ನಾವು ರೈಲ್ನಲ್ಲಿ ಬಲ್ಬ್ಗಳು ಹಾಗೂ ಫ್ಯಾನ್ಗಳನ್ನ ನೋಡಿರ್ತೀವಿ. ಅದನ್ನ ನೋಡಿದಾಗ ಕೆಲವರಿಗೆ ಇವುಗಳನ್ನ ಮನೆಗೆ ತಗೊಂಡು ಹೋಗ್ಬೋದಾ ಎಂಬ ಆಲೋಚನೆ ಬಂದಿರುತ್ತೆ. ಹಲವಾರು ಜನ ಅದನ್ನ ಮನೆಗೆ ತೆಗೆದುಕೊಂಡು ಹೋಗಿದ್ದಾರೆ ಕೂಡ. ಫ್ಯಾನ್, ಮಗ್ ಎಲ್ಲವನ್ನು ಕೂಡ ಜನ ರೈಲಿನಿಂದ ಕಳ್ತನ ಮಾಡ್ಕೊಂಡು ಮನೆಗೆ ತಗೊಂಡು ಹೋಗ್ತಾ ಇದ್ರು. ಮಗ್ಗನ್ನೇನು ತೊಳೆಯೋದಕ್ಕೆ ಬಳಸಬಹುದು, ಆದ್ರೆ ಲೈಟ್ ಅನ್ನ ಕಳ್ತನ ಮಾಡೋದು ಅಷ್ಟು ಸುಲಭ ಅಲ್ಲ, ಮತ್ತೆ ಸುರಕ್ಷಿತ ಕೂಡ ಅಲ್ಲ.
ನೀವು ಆ ಲೈಟ್ ಅನ್ನ ತೆಗೆದುಕೊಳ್ಳೆ ಅಪಾಯದ ಸಾಧ್ಯತೆ ತುಂಬಾ ಹೆಚ್ಚಿರುತ್ತೆ. ಯಾಕೆಂದ್ರೆ ಅದು ಡಿ ಸಿ ಕರೆಂಟ್ ಮೇಲೆ ಕೆಲಸ ಮಾಡುತ್ತೆ. ನಿಮ್ಮ ಕೈಗೆ ಆ ಲೈಟ್ ಯಾವ್ದಾದ್ರು ಒಂದು ತಂತಿ ತಗುಲಿದ್ರೆ ನಿಮ್ಮ ಜೀವಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ. ಯಾರಾದ್ರೂ ಮನೆಗೆ ಫ್ಯಾನ್ ಮತ್ತು ಲೈಟ್ ಅನ್ನ ಕಳ್ತನ ಮಾಡಿ ತಗೊಂಡು ಹೋದ್ರೆ ಅದನ್ನ ಬಳಸೋದು ಕೂಡ ಕಷ್ಟ. ಯಾಕೆಂದ್ರೆ ಅವು ಡಿ ಸಿ ಪವರ್ ಮೇಲೆ ನಡೀತವೆ. ಈ ಡಿ ಸಿ ಪವರ್ ಅಂದ್ರೆ ಕಾರು ಮತ್ತು ಟ್ರಕ್ಗಳ ಬ್ಯಾಟರಿಗಳಲ್ಲಿ ಉಪಯೋಗಿಸುವಂತ ರೀತಿಯ ವಿದ್ಯುತ್. ಈಗ ನೀವು ಕೇಳಬಹುದು, ರೈಲಿನ ಮೇಲೆ ತಂತಿಗಳಿರ್ತವೆ, ಅದರಿಂದ ಶಾಕ್ ಹೊಡೆಯೋದಿಲ್ವಾ ಅಂತ. ಆದ್ರೆ ವಾಸ್ತವದಲ್ಲಿ ಆ ಮೇಲಿನ ತಂತಿಗಳಿಂದ ಟ್ರೈನ್ನ ಒಳಗಿನ ಲೈಟ್ಗಳಿಗೆ ವಿದ್ಯುತ್ ಬರೋದೇ ಇಲ್ಲ. ಇದಕ್ಕಾಗಿಯೇ ಯಾವಾಗಲೂ ರೈಲಿನ ಹಿಂಭಾಗದಲ್ಲಿ ಒಂದು ದೊಡ್ಡ ಜನರೇಟರ್ ಕಾರ್ ಅಳವಡಿಸಲಾಗಿರುತ್ತೆ. ಇದರಿಂದ ಸಂಪೂರ್ಣ ರೈಲಿಗೆ ಪವರ್ ಸಪ್ಲೈ ಸಿಗುತ್ತೆ. ಈ ಜನರೇಟರ್ ಬೋಗಿಯೊಳಗೆ ಎಲ್ಲ ವಿದ್ಯುತ್ ಸಾಧನಗಳು ಇರ್ತವೆ. ಅಲ್ಲಿ ಉತ್ಪಾದನೆ ಆಗುವಂತ ವಿದ್ಯುತ್ ಇಡೀ ರೈಲಿನ ಎಲ್ಲಾ ಬೋಗಿಗಳಿಗೆ ಸಪ್ಲೈ ಆಗ್ತಿರುತ್ತೆ. ಇನ್ನು ಟ್ರೈನ್ನ ಮೇಲಿನ ಭಾಗವನ್ನು ಗಮನಿಸಿದ್ರೆ ಅಲ್ಲಿ ಸ್ಟಿಕ್ಕರ್ಗಳಂತೆ ಕಾಣುವಂತ ಸರ್ಕಲ್ ನಂತಿರುವಂತಹ ರಂಧ್ರಗಳು ಕೂಡ ಇವೆ. ಇದನ್ನು ನೋಡಿದ್ರೆ ಕೆಲವರಿಗೆ ಇದು ಸ್ಪೀಕರ್ ಇರ್ಬೋದು ಅಂತ ಅನ್ಸುತ್ತೆ. ಇದರಿಂದ ಹಾಡು ಬರ್ಬೋದು ಅಥವಾ ಎಲ್ಲಿಂದಲೋ ಅನೌನ್ಸ್ಮೆಂಟ್ ಬರ್ಬೋದು ಅಂತ ಯೋಚಿಸ್ತಾರೆ. ಆದ್ರೆ ವಾಸ್ತವದಲ್ಲಿ ಅವು ರೂಫ್ ವೆಂಟಿಲೇಟರ್ಗಳು. ಒಳಗೆ ಇರುವಂತ ಬಿಸಿ ಗಾಳಿಯನ್ನ ಮೇಲಿನ ಭಾಗಕ್ಕೆ ಕಳುಹಿಸಿ ಹೊರಗೆ ಬಿಡುವಲ್ಲಿ ಇವು ಸಹಾಯ ಮಾಡ್ತವೆ. ಇನ್ನು ಟ್ರೈನ್ನ ಒಳಗೆ ಇರುವಂತಹ ಪ್ರತಿಯೊಂದು ಬೋಗಿಗಳಲ್ಲಿ ಇರುವಂತಹ ಚೈನ್ ಬಗ್ಗೆ ನಿಮ್ಗೆಲ್ಲ ಒಂದು ಯೋಚನೆ ಬಂದಿರಬಹುದು. ಯಾರಾದ್ರೂ ಅದನ್ನ ಎಳೆದು ಓಡ್ ಹೋದ್ರೆ ಏನಾಗುತ್ತೆ, ಯಾರಿಗೂ ಅದು ಗೊತ್ತಾಗೋದಿಲ್ಲ ಅಂತ ನೀವು ಯೋಚಿಸಬಹುದು. ಆದ್ರೆ ಆ ಒಂದು ಚೈನ್ ಅನ್ನ ಯಾಕೆ ಮಾಡ್ಲಾಗಿದೆ ಅಂದ್ರೆ ಅದು ಎಮರ್ಜೆನ್ಸಿ ಪರಿಸ್ಥಿತಿಗೆ. ಯಾರಾದ್ರೂ ರೈಲನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ ಅಥವಾ ನಿಮ್ಮ ಕುಟುಂಬದವರ ರೈಲ್ ಮಿಸ್ ಮಾಡ್ಕೊಂಡಿದ್ದಾರೆ ಅಂದಾಗ ಅದನ್ನ ನೀವು ಎಳೆಯೋದಲ್ಲ, ಅದು ಎಮರ್ಜೆನ್ಸಿ ಪರಿಸ್ಥಿತಿ ಅಲ್ವೇ ಅಲ್ಲ. ಯಾರಿಗಾದ್ರೂ ಕರೆಂಟ್ ಶಾಕ್ ಹೊಡೆದಾಗ ಅಥವಾ ಯಾರಾದ್ರೂ ರೈಲಿಂದ ಕೆಳಕ್ಕೆ ಬೀಳುವಂತ ಪರಿಸ್ಥಿತಿಯಲ್ಲಿದ್ದಾಗ ಅಥವಾ ರೈಲ್ನಲ್ಲಿ ಸಂಭವಿಸಬಾರದಂತ ಘಟನೆ ಆದಾಗ ಇಲ್ಲವೇ ಕಳ್ತನ ಆಗ್ತಿರ್ಬೇಕಾದ್ರೆ ಈ ರೀತಿ ಇನ್ನೂ ಮುಂತಾದ ಅತಿ ಮುಖ್ಯ ತುರ್ತು ಪರಿಸ್ಥಿತಿಯಲ್ಲಿ ಇದನ್ನ ಬಳಸ್ಲಿ ಅಂತ ಕೊಡ್ಲಾಗಿದೆ. ತುಂಬಾ ಜನ ಈ ಒಂದು ಚೈನ್ ಅನ್ನ ಎಳೆದು ಓಡ್ ಹೋಗೋಣ, ಯಾವ ಬೋಗಿಯಲ್ಲಿ ಯಾರು ಎಳೆದಿದ್ದಾರೆ ಅಂತ ಅವ್ರಿಗೆ ಏನ್ ಗೊತ್ತಾಗುತ್ತೆ ಅಂತ ಯೋಚಿಸ್ತಾರೆ. ಆದ್ರೆ ಆ ರೀತಿ ಆಗೋದಿಲ್ಲ. ಬೋಗಿಯ ಹೊರಭಾಗದಲ್ಲಿ ಒಂದು ವಾಲ್ವ್ ಅನ್ನ ಇರಿಸಲಾಗಿದೆ. ಚೈನ್ ಅನ್ನ ಎಳೆಯುವಾಗ ಆ ಒಂದು ವ್ಯಾಲ್ವ್ ಕೆಳಗೆ ಇಳಿಯುತ್ತೆ ಮತ್ತೆ ಸ್ಟ್ರಾಂಗ್ ಗ್ಯಾಸ್ ರಿಲೀಸ್ ಆಗುವಂತ ಶಬ್ದ ಬರುತ್ತೆ. ಆ ನಂತರ ರೈಲು ಚಾಲಕ ಹಾರನ್ ಅನ್ನ ಹೊಡಿತಾನೆ. ಆಗ ಪೊಲೀಸರಿಗೆ ಮತ್ತು ಹತ್ರದಲ್ಲಿರುವಂತಹ ಎಲ್ಲಾ ಜನರಿಗೂ ಯಾರೋ ಚೈನ್ ಎಳೆದಿದ್ದಾರೆ ಅಂತ ಗೊತ್ತಾಗುತ್ತೆ. ತಕ್ಷಣ ಅದನ್ನ ಪರಿಶೀಲನೆ ಮಾಡಿ ವಿಚಾರಿಸ್ತಾರೆ. ಯಾವ್ದಾದ್ರು ಅಪಘಾತ ಉಂಟಾಗಿದೆ ಅಂತ ತಕ್ಷಣ ತನಿಖೆಯನ್ನ ಮಾಡ್ತಾರೆ. ಆ ಒಂದು ಸ್ಟೇಷನ್ ಅಲ್ಲಿ ರೈಲ್ವೆ ಸ್ಟಾಪ್ ಇಲ್ಲದೆ ಇದ್ರೂ ಕೂಡ ರೈಲನ್ನ ನಿಲ್ಲಿಸಬೇಕಾಗುತ್ತೆ. ಆಗ ಅನವಶ್ಯಕವಾಗಿ ಚೈನ್ ಎಳೆದವರ ಮೇಲೆ ಕಠಿಣ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಇನ್ನು ಟ್ರೈನ್ ಸಂಚಾರ ಮಾಡುವಾಗ ನೀವು ಈ ರೀತಿ ಶಬ್ದವನ್ನ ಕೇಳಿರ್ಬೋದು. ಇದು ಟ್ರೈನ್ನ ಚಕ್ರಗಳ ಶಬ್ದನೆ. ಬೋಗಿಗಳು ಒಂದಕ್ಕೊಂದು ಡ್ಯಾಶ್ ಹೊಡಿತೀವ ಅಥವಾ ಚಕ್ರಗಳ ಮಧ್ಯೆ ಕಲ್ಲು ಸಿಕ್ಕಾಕೊಂಡಿದೆ ಅಂತ ನಿಮ್ಗೆ ಅನಿಸಬಹುದು. ಆದ್ರೆ ಈ ಶಬ್ದ ಉಂಟಾಗೋದಕ್ಕೆ ಇದ್ಯಾವುದು ಕಾರಣ ಅಲ್ಲ. ನಿಜವಾದ ಕಾರಣ ಏನು ಅಂದ್ರೆ ರೈಲ್ವೆ ಸ್ಟೆಪ್ಸ್ ಗಳು ತುಂಬಾ ಉದ್ದ ಇರ್ತವೆ ಮತ್ತು ಅದರ ಮಧ್ಯಭಾಗದಲ್ಲಿ ಜಾಯಿಂಟ್ ಕೂಡ ಇರುತ್ತೆ. ಆ ಒಂದು ಜಾಯಿಂಟ್ ನ ಮೇಲೆ ರೈಲಿನ ಚಕ್ರಗಳು ಸಂಚಾರ ಮಾಡುವಾಗ ಆ ಜಾಯಿಂಟ್ಗಳ ಚಕ್ರದ ಭಾರದಿಂದ ಒಂದು ಕೆಳಗೆ ಇನ್ನೊಂದು ಮೇಲೆ ಹೋಗುತ್ತೆ. ಆಗ ಈ ರೀತಿಯಾದ ಶಬ್ದ ಸೃಷ್ಟಿಯಾಗುತ್ತೆ. ಇನ್ನು ಟ್ರೈನ್ನ ಬೋಗಿಯ ಹಿಂಭಾಗದಲ್ಲಿ ನೀವು ಗಮನಿಸಬಹುದು, ಒಂದು ದೊಡ್ಡ ಎಕ್ಸ್ ಅಕ್ಷರದ ಗುರುತು ಕಾಣಿಸುತ್ತೆ. ಈ ಎಕ್ಸ್ ಬದಲು ಬೇರೆ ಅಕ್ಷರದ ಗುರುತನ್ನು ಕೂಡ ಇಡಬಹುದು. ಆದ್ರೆ ಈ ಎಕ್ಸ್ ಅನ್ನು ಯಾಕೆ ಇಟ್ಟಿದ್ದಾರೆ ಅಂತ ಯಾವತ್ತಾದರೂ ಯೋಚಿಸಿದ್ದೀರಾ? ಈ ಒಂದು ಗುರುತಿನ ಹಿಂದೆ ಕೂಡ ಒಂದು ರಹಸ್ಯ ಇದೆ. ರೈಲು ಚಲಿಸುವಾಗ ಕೆಲವೊಂದ್ಸಾರಿ ಮಧ್ಯದಲ್ಲಿ ಇರುವಂತಹ ಹುಕ್ ಮೂಲಕ ಜೋಡಿಸಲಾದಂತಹ ಬೋಗಿಗಳು ಕೆಲವೊಮ್ಮೆ ಹುಕ್ ಅನ್ನು ಕಳಚಿಕೊಂಡು ಬೇರೆ ಆಗ್ತವೆ. ಇನ್ನು ಕೆಲವೊಮ್ಮೆ ಬೋಗಿಗಳು ಹಿಂದೆನೆ ಉಳಿದ್ಬಿಡ್ತವೆ. ಇಂಥ ಸಮಯದಲ್ಲಿ ಕೊನೆಯ ಬೋಗಿ ಯಾವುದು ಅಂತ ಗೊತ್ತೇ ಆಗೋದಿಲ್ಲ. ಇದನ್ನು ಸುಲಭವಾಗಿ ಪತ್ತೆ ಹಚ್ಚಬೇಕು ಅಂತಾನೆ ಎಕ್ಸ್ ಮಾರ್ಕ್ ಅನ್ನ ಮಾಡಿರ್ತಾರೆ. ಆದ್ರೆ ಇಲ್ಲಿ ಮತ್ತೊಂದು ಪ್ರಶ್ನೆ ಉದ್ಭವಿಸುತ್ತೆ, ಯಾಕೆ ದೊಡ್ಡದಾಗಿ ಮಾರ್ಕ್ ಮಾಡಲಾಗಿದೆ ಅಂತ. ಯಾಕೆಂದ್ರೆ ಎಷ್ಟೇ ದೂರದಿಂದ ಎಕ್ಸ್ ಅನ್ನ ನೋಡಿದಾಗ್ಲೂ ಕೂಡ ಎಕ್ಸ್ ಮಾರ್ಕ್ ಕ್ಲಿಯರ್ ಆಗಿ ಕಾಣಿಸ್ಬೇಕು ಅಂತ ಈ ರೀತಿಯಾಗಿ ಮಾಡಲಾಗಿದೆ. ಇದರಿಂದ ರೈಲು ಸಂಪೂರ್ಣವಾಗಿ ಬೋಗಿಯೊಂದಿಗೆನೆ ಚಲಿಸ್ತಿದ್ಯಾ ಇಲ್ವಾ ಅನ್ನೋದನ್ನು ಕೂಡ ನಾವು ಸ್ಪಷ್ಟವಾಗಿ ತಿಳ್ಕೋಬಹುದು. ಅಂದ್ರೆ ಅದೇ ಕೊನೆ ಬೋಗಿ ಅಂತ ಅರ್ಥ ಆಗುತ್ತೆ. ಇನ್ನು ನೀವು ಟ್ರೈನ್ ಅನ್ನು ನೋಡಿದಾಗ ಅದ್ರ ಮೇಲೆ ಒಂದು ಬ್ಲಾಕ್ ಬಣ್ಣದ ಪೆಂಟೋಗ್ರಾಫ್ ಅನ್ನ ಅಂಟಿಸಿರ್ತಾರೆ. ಅಂದ್ರೆ ಟ್ರೈನ್ ನ ಎಲ್ಲಾ ವೈರ್ಸ್ ಇದಕ್ಕೆ ಸಂಪರ್ಕವನ್ನ ಹೊಂದಿವೆ ಮತ್ತು ಇದರಿಂದ ಇಂಜಿನ್ಗೆ ಎಲೆಕ್ಟ್ರಿಸಿಟಿ ಹೋಗುತ್ತೆ. ಇದೇ ಎಲೆಕ್ಟ್ರಿಸಿಟಿಯಿಂದ ಟ್ರೈನ್ ಸಂಚಾರ ಮಾಡುತ್ತೆ. ಇದು ಪ್ರತಿ ದಿವಸ ತಂತಿಗಳಿಗೆ ರಬ್ ಮಾಡ್ಕೊಂಡು ಹೋದ್ರೂ ಯಾವತ್ತಕ್ಕೂ ಕಟ್ಟಾಗದೆ ಅಥವಾ ಬ್ರೇಕ್ ಆಗದೆ ಚೆನ್ನಾಗೇನೆ ಇರುತ್ತೆ. ಈ ಬ್ಲಾಕ್ ಬಣ್ಣ ಎತ್ತರದಲ್ಲೂ ಕೂಡ ಕಪ್ಪಾಗಿ ಕಾಣಿಸುತ್ತೆ. ಇದರ ಹಿಂದೆ ಒಂದು ದೊಡ್ಡ ರಹಸ್ಯ ಇದೆ. ಈ ಒಂದು ಸ್ಟ್ರಿಪ್ ಅನ್ನ ಕಾರ್ಬನ್ ನಿಂದ ತಯಾರು ಮಾಡಲಾಗುತ್ತೆ. ಈ ಕಾರ್ಬನ್ ಕಪ್ಪು ಬಣ್ಣವನ್ನ ಕೊಡುತ್ತೆ ಮತ್ತೆ ಅದು ಹೆಚ್ಚು ಸಾಫ್ಟ್ ಆಗಿದ್ರೆ ಅದು ತಂತಿಯನ್ನ ಸ್ಪರ್ಶಿಸಿದಾಗ ತಂತಿ ಮೇಲೆ ಸ್ವಲ್ಪ ಸ್ವಲ್ಪ ಕಪ್ಪು ಗುರುತು ಉಂಟಾಗುತ್ತೆ. ಇದರಿಂದ ತಂತಿ ಕೂಡ ಕಪ್ಪಾಗಿ ಕಾಣಿಸುತ್ತೆ. ಇನ್ನು ನೀವು ಗಮನಿಸಿರಬಹುದು, ಇತ್ತೀಚೆಗೆ ನೀಲಿ ಬಣ್ಣದ ಟ್ರೈನ್ಗಳು ಕಾಣಿಸ್ತಿಲ್ಲ. ಈಗ ಕೆಂಪು ಮತ್ತು ಗ್ರೇ ಬಣ್ಣದ ಬೋಗಿಗಳು ಬಂದಿದ್ದಾವೆ. ಇದಕ್ಕೆ ಕಾರಣ ಏನು ಅಂತ ನೋಡಿದ್ರೆ ಹಳೆಯ ನೀಲಿ ಬಣ್ಣದ ಟ್ರೈನ್ಗಳು ಸುರಕ್ಷಿತವಾಗಿ ಇರೋದಿಲ್ಲ. ಅವು ಟ್ರ್ಯಾಕ್ಗಳ ಮೇಲೆ ಚಲಿಸ್ತಿರ್ಬೇಕಾದ್ರೆ ಬಹಳ ಶೇಕ್ ಆಗ್ತಿದ್ವು. ಬೋಗಿಗಳಲ್ಲಿ ಅಳವಡಿಸಲಾಗಿದ್ದಂತ ಶಾಕರ್ಸ್ಗಳು ಕೂಡ ಸರಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಿರ್ಲಿಲ್ಲ. ಹೀಗಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾಜೆಕ್ಟ್ ಉತ್ಕೃಷ್ಟ ಜಾರಿಗೆ ಬರುತ್ತೆ. ಈ ಒಂದು ಯೋಜನೆ ಮೂಲಕ ಎಲ್ಲಾ ಹಳೆಯ ಬೋಗಿಗಳನ್ನು ಕೂಡ ರಿಪೇರಿ ಮಾಡಲಾಗಿ ರೀಪೇಂಟ್ ಅನ್ನ ಮಾಡಲಾಯಿತು. ಕೆಲವೊಂದು ಬೋಗಿಗಳನ್ನ ಸಂಪೂರ್ಣವಾಗಿ ತೆಗೆದುಹಾಕಲಾಯಿತು ಮತ್ತೆ ರಿಪೇರಿ ಮಾಡದಂತ ಬೋಗಿಗಳಿಗೆ ಹೊಸದಾಗಿ ಪೇಂಟ್ ಅನ್ನ ಮಾಡಿದ್ದಾರೆ. ಇದರಿಂದ ಇವು ಜನರಿಗೆ ನಾವು ಮೊದಲು ಬಳಸ್ತಿದಂತ ನೀಲಿ ಬಣ್ಣದ ಟ್ರೈನ್ಗಳೇ ಅಂತ ತಿಳಿತಾ ಇಲ್ಲ. ನಮ್ಮಲ್ಲಿ ಸಾಕಷ್ಟು ಜನರಿಗೆ ಇವತ್ತಿಗೂ ಈ ನೀಲಿ ಬಣ್ಣದ ಟ್ರೈನ್ನ ಬೋಗಿಗಳೇ ಇಷ್ಟ. ಆದ್ರೆ ನೀವು ಗಮನಿಸಿದ್ರೆ ಪ್ರತಿಯೊಂದು ಬೋಗಿ ಮೇಲೂ ಕೂಡ ಐದು ಸಂಖ್ಯೆ ನಂಬರ್ಗಳನ್ನ ಬರೆಯಲಾಗಿರುತ್ತೆ. ಇದ್ರ ಹಿಂದೆ ಕೂಡ ಒಂದು ರಹಸ್ಯ ಇದೆ. ಇದರ ಮೊದಲು ಎರಡು ನಂಬರ್ಗಳು ಯಾವ ವರ್ಷದಲ್ಲಿ ಇದನ್ನ ತಯಾರು ಮಾಡಲಾಗಿದೆ ಅಂತ ಸೂಚಿಸುತ್ತೆ. ಇನ್ನುಳಿದಂತ ಮೂರು ನಂಬರ್ಗಳು ಆ ಬೋಗಿ ಯಾವ ಕ್ಲಾಸ್ಗೆ ಸೇರಿದ್ದು ಅಂತ ಸೂಚಿಸುತ್ತೆ. ಇನ್ನು ಈ ವಿಶ್ವದ ಅತಿ ಎತ್ತರದ ಸೇತುವೆ ಕೂಡ ಭಾರತದಲ್ಲಿ ನಿರ್ಮಿಸಲಾಗಿದೆ. ಇದು ಚೆನಾಬ್ನ ನದಿ ಮೇಲೆ ಇದೆ. ಮುನ್ನೂರ ಐವತ್ತೊಂಬತ್ತು ಮೀಟರ್ ಎತ್ತರದ ಈ ಒಂದು ಸೇತುವೆ ಸಂಪೂರ್ಣವಾಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪೂರ್ಣಗೊಂಡಿತ್ತು. ಅದರ ದೃಶ್ಯವನ್ನ ನೋಡದೆ ಒಂದು ಆನಂದ. ಇನ್ನು ಭಾರತದಲ್ಲಿ ಅತ್ಯಂತ ದುಬಾರಿ ಟ್ರೈನ್ನ ಟಿಕೆಟ್ ಬೆಲೆ ಎಷ್ಟು ಗೊತ್ತಾ? ಅದು ಬರೋಬ್ಬರಿ ಇಪ್ಪತ್ತು ಲಕ್ಷ ರೂಪಾಯಿಗಳು. ಈ ಒಂದು ಬೆಲೆಗೆ ನೀವು ಒಂದು ಕಾರನ್ನೇ ಖರೀದಿ ಮಾಡಬಹುದು, ಡ್ರೈವರ್ ಅನ್ನ ಇಟ್ಕೋಬಹುದು, ಪೆಟ್ರೋಲ್ ತುಂಬಿಸಿ ದೆಹಲಿ, ಮುಂಬೈ, ಹೈದರಾಬಾದ್, ಚೆನ್ನೈ ಈ ರೀತಿ ಎಲ್ಲಾ ಕಡೆ ಪ್ರಯಾಣ ಮಾಡಬಹುದು. ಆದ್ರೆ ಈ ಒಂದು ಬೋಗಿಯನ್ನ ವಿಶೇಷವಾಗಿ ಮಹಾರಾಜರಿಗೆ ತಯಾರು ಮಾಡದಂತೆ ತಯಾರು ಮಾಡಲಾಗಿದೆ. ಟ್ರೈನ್ ಒಳಗೆ ನಿಮ್ಗೊಂದು ಲಿವಿಂಗ್ ರೂಮ್, ಎರಡು ಬಾತ್ರೂಮ್ ಮತ್ತು ಒಂದು ಬಾತ್ ಟಬ್ ಕೂಡ ಸಿಗುತ್ತೆ. ನಿಮ್ಗೆ ಒಂದು ಫೈವ್ ಸ್ಟಾರ್ ನ ಹೋಟೆಲ್ ನಲ್ಲಿ ಟ್ರಾವೆಲ್ ಮಾಡುವಂತ ಅನುಭವ ಸಿಗುತ್ತೆ. ದಿನದ ಇಪ್ಪತ್ನಾಲ್ಕು ಗಂಟೆ ಮತ್ತು ವಾರದ ಏಳು ದಿನ ಕೂಡ ನಿಮ್ಗೆ ಎಲ್ಲಾ ರೀತಿಯ ಸರ್ವಿಸ್ ಅನ್ನ ಕೊಡ್ಲಾಗುತ್ತೆ. ನೀವು ಮಧ್ಯರಾತ್ರಿಯಲ್ಲಿ ನನಗೆ ಇದೇ ಆಹಾರ ಬೇಕು ಅಂತ ಕೇಳಿದ್ರು ಅದನ್ನ ನಿಮ್ಗೆ ಬಿಸಿ ಬಿಸಿಯಾಗಿ ತಯಾರು ಮಾಡಿ ಕೊಡ್ತಾರೆ. ಒಂದ್ ವೇಳೆ ನೀವು ಬಾತ್ ಟಬ್ ನಲ್ಲಿದ್ರೆ ನೀವು ಕೆಳಗಿಳಿದು ಟೀಯನ್ನು ಕುಡಿಬೇಕು ಅಂತ ಇಲ್ಲ, ನಿಮ್ಗೆ ನೇರವಾಗಿ ಅಲ್ಲಿಗೆ ಟೀಯನ್ನ ತಂದು ಕೊಡ್ತಾರೆ. ಈ ಒಂದು ಬೋಗಿ ಆರರಿಂದ ಏಳು ದಿನಗಳ ಪ್ರಯಾಣವನ್ನ ದೆಹಲಿಯಿಂದ ಶುರು ಮಾಡಿ ಉದಯ್ಪುರ್, ಜೈಪುರ್, ಜೋಧ್ಪುರ್ ಮೂಲಕ ಮುಂಬೈಗೆ ತಲುಪುತ್ತೆ. ಈ ಮಧ್ಯದಲ್ಲಿ ನೀವು ಬೇರೆ ಬೇರೆ ದೃಶ್ಯಗಳನ್ನ ನೋಡಿ ಅನುಭವಿಸಬಹುದು. ಇದನ್ನ ಮುಖ್ಯವಾಗಿ ವಿದೇಶಿ ಪ್ರವಾಸಿಗರಿಗಾಗಿ ಮಾಡಲಾಗಿದೆ. ಅವ್ರಿಗೆ ಲಕ್ಸುರಿಯಸ್ ಟ್ರಾವೆಲ್ ನ ಎಕ್ಸ್ಪೀರಿಯನ್ಸ್ ಅನ್ನು ಕೊಡಬೇಕು ಅಂತ ಇದನ್ನ ತಯಾರು ಮಾಡಲಾಗಿದೆ. ಇದರಿಂದ ನಮ್ಮ ಭಾರತೀಯ ರೈಲ್ವೆ ಎಷ್ಟು ಹಣವನ್ನ ಗಳಿಸ್ತಿದೆ ಗೊತ್ತಾ? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದು ಬರೋಬ್ಬರಿ ಎರಡು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿಯನ್ನ ಗಳಿಸಿತ್ತು. ಇನ್ನು ಈ ಶ್ರೀಮಂತರ ಬಳಿ ಪ್ರೈವೇಟ್ ಜೆಟ್ಗಳಿದ್ದಾವೆ, ಕೆಲವ್ರ ಬಳಿ ಪ್ರೈವೇಟ್ ಯಾಚ್ಗಳು ಕೂಡ ಇದ್ದಾವೆ. ಆದ್ರೆ ನೀವು ಯಾವತ್ತಾದ್ರೂ ಯೋಚಿಸಿದ್ದೀರಾ ಯಾರಾದ್ರೂ ಶ್ರೀಮಂತರು ಪ್ರೈವೇಟ್ ಟ್ರೈನ್ ಅನ್ನ ಹೊಂದಿದ್ದಾರಂತ? ಸಾಮಾನ್ಯವಾಗಿ ಒಂದು ಟ್ರೈನ್ನ ಬೆಲೆ ಅರವತ್ತರಿಂದ ಎಪ್ಪತ್ತು ಕೋಟಿ ರೂಪಾಯಿ ಆಗುತ್ತೆ. ಇನ್ನು ಈಗ ಒಂದೇ ಭಾರತ್ನ ಟ್ರೈನ್ನ ಬೆಲೆ ಸುಮಾರು ನೂರ ಹತ್ತು ಕೋಟಿಯಿಂದ ನೂರ ಇಪ್ಪತ್ತು ಕೋಟಿ. ನೀವು ಒಂದು ವಾಹನವನ್ನು ಖರೀದಿ ಮಾಡೋದಕ್ಕೆ ಹೋದಾಗ ಅದು ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ನೋಡ್ತೀರಾ. ಅದೇ ರೀತಿ ಟ್ರೈನ್ ಕೂಡ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ನಿಮ್ಗೆ ಗೊತ್ತಾ ವೀಕ್ಷಕರೇ? ಒಂದು ಟ್ರೈನ್ ಒಂದು ಕಿಲೋಮೀಟರ್ ಸಾಗೋದಿಕ್ಕೆ ನಾಲ್ಕರಿಂದ ಹತ್ತು ಲೀಟರ್ ಡೀಸೆಲ್ ಅನ್ನ ಬಳಸಲಾಗುತ್ತೆ. ಆದ್ರೆ ಈಗಂತೂ ಎಲ್ಲ ಕಡೆ ಎಲೆಕ್ಟ್ರಿಸಿಟಿಯನ್ನ ಬಳಸಲಾಗುತ್ತೆ. ಈಗ ಫಾಸ್ಟೆಸ್ಟ್ ಇಂಡಿಯನ್ ಟ್ರೈನ್ ವಂದೇ ಭಾರತ್ ಒಂದು ಗಂಟೆಗೆ ನೂರ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ. ಟ್ರೈನ್ನ ಬೋಗಿಗಳಲ್ಲಿ ರೆಡ್ ಸ್ಟ್ರಿಪ್ಸ್ ಅನ್ನ ಹಾಕಲಾಗಿದೆ. ಪ್ರತಿಯೊಂದು ಕಲರ್ ಕೂಡ ಬೇರೆ ಬೇರೆ ಬೋಗಿಗಳನ್ನ ಸೂಚಿಸುತ್ತೆ. ನೀಲಿ ಬಣ್ಣದ ಸ್ಟ್ರಿಪ್ಸ್ ಇರುವಂತಹ ಬೋಗಿಗಳು ಅನ್ರಿಸರ್ವ್ ಬೋಗಿಗಳಿಗೆ ಸೇರಿರ್ತವೆ. ಮತ್ತೆ ಯೆಲ್ಲೋ ಸ್ಟ್ರಿಪ್ಸ್ ಇದ್ರೆ ಅದು ಅಂಗವಿಕಲ ವ್ಯಕ್ತಿಗಳಿಗೆ ಮೀಸಲಾಗಿದೆ ಅಂತ ಅರ್ಥ. ವೀಕ್ಷಕರೇ, ಈ ರೀತಿ ಹೇಳ್ತಾ ಹೋದ್ರೆ ಇನ್ನೂ ಕೂಡ ಸಾಕಷ್ಟು ವಿಷಯಗಳು ಈ ಒಂದು ಟ್ರೈನ್ ನಲ್ಲಿ ಇದ್ದಾವೆ. ಅದನ್ನ ಮತ್ತೆ ಇನ್ಯಾವಾಗಲಾದ್ರೂ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.